ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವತ್ತು ಯಾವ ಟಾಪಿಕ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ನಿಮ್ಗೆ ತನ್ಮೇಲೂ ಟೈಟಲ್ಲು ನೋಡಿ ಗೊತ್ತಾಗಿರ್ಬೋದು ಯಾವ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಗೆ ಎಲ್ಲರೂ ಕಮೆಂಟ್ಗಳಿಗೆ ಇವತ್ತು ನಾನು ಉತ್ತರ ಕೊಡ್ತೀನಿ ನೋಡ್ರಿ. ಹಾಗೆ ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ, ನಮ್ಮ ಪುಟ್ಟಹಳ್ಳಿ ಜೀವನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕು ನೋಟಿಫಿಕೇಶನ್ ಮೊದಲೇ ಬಂದು ನಿಮಗೆ ತಲುಪ್ತೈತೆ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕು ಶೇರು ಮಾಡೋದಂತ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋನ ಎಂಡ್ವರೆಗೆ ನೋಡ್ರಿ. ಎಂಡ್ವರೆಗೆ ನೋಡಿ ಒಂದು ಲೈಕ್ ಕೊಟ್ರೆ ಅದು ಒಂಥರ ಖುಷಿ ಆಗತ್ತೆ ನೋಡ್ರಿ. ನಮ್ಮ ವಿಡಿಯೋನ ಅವರಿಗೆ ಚೆನ್ನಾಗಿ ಅನಿಸ್ತಾವಲ್ಲ, ಲೈಕ್ ಕೊಡ್ತಾ ಇದ್ದಾರಲ್ಲ, ನಾವು ಇನ್ನೂ ಚೆನ್ನಾಗಿ ಚೆನ್ನಾಗಿ ವಿಡಿಯೋ ಮಾಡ್ಬೋದು ಅಂತ ಅನ್ನಂಗೆ ನಮಗೂ ಪ್ರೋತ್ಸಾಹ ಸಿಕ್ಕಂಗೆ ಆಗತ್ತೆ ನೋಡ್ರಿ. ಯಾಕಪ್ಪ ಕಮೆಂಟ್ಗಳು ಜಾಸ್ತಿ ರೀ. ಮೊನ್ನೆ ಒಂದು ವಿಡಿಯೋ ಹಾಕಿದ್ದೆ ರೀ. ಯಾವ್ದು ವಿಡಿಯೋ ಅಂದ್ರೆ, ನಾನು ಬ್ಲೌಸ್ ರೇಟ್ ಇಷ್ಟು ಕಡಿಮೆ ಐತ್ರಿ ನಮ್ಮ ಹಳ್ಳಿ ಕಡೆ ಅಂತ ಹೇಳಿ ವಿಡಿಯೋ ಮಾಡಿ ಹಾಕಿದ್ದೆ ರೀ. ನಮ್ಮ ಕಡೆ ಇದ್ದಷ್ಟು ರೇಟ ನಾನು ಹೇಳಿದ್ದೀನಿ ರೀ ಅವರಿಗೆ. ಅವ್ರಿಗೆ ಹೆಂಗೆ ಅವ್ರ ಕಡೆ ಇದ್ದಷ್ಟು ಅವ್ರು ತಗೋತಾರೆ, ನಮ್ಮ ಕಡೆ ಹಳ್ಳಿ ಕಡೆ ನಾವು ಯಾವ
ನೋಡಿ ಎಷ್ಟು ಬ್ಲೌಸ್ಗಳು ನೀಟಾಗಿ ಬಂದವ್ರಿ. ಒಯ್ಯಾಕತ್ತಾರೆ ಅವರು, ಒಯ್ಲಾಕತ್ತಿದ್ರಿ. ನಾನು ಒಂದು ವಾರದಿಂದ ಇಷ್ಟು ಡಿಸೈನ್ ಬ್ಲೌಸ್ಗಳು ಹೊಲ್ದಿದ್ದೇನೆ ರೀ. ಹಾಗೆ ಪ್ಲೇನ್ ಪ್ಲೇನ್ ಬ್ಲೌಸ್ ಹೊಲ್ದಿದ್ದೆ ಅಂತ ತೋರ್ಸಂಗಿಲ್ಲ ರೀ. ಎಲ್ಲ ಅಸ್ತರ್ ಬ್ಲೌಸ್ಗಳು ಅದಾವೆ ರೀ. ಇವಾಗ ಕಸ್ಟಮರ್ ಬಂದಾರೆ, ಕಸ್ಟಮರ್ ಕೈಯಾಗನ ಮೊಬೈಲ್ ಕೊಟ್ಟು ವಿಡಿಯೋ ಮಾಡ್ಕೊಳತ್ತಿದ್ದೀನಿ ರೀ. ಒಯ್ಯಾಕತ್ತಿದ್ರಿ ಅವರು. ಜಾತ್ರೆ ಎಲ್ಲ ಜಾತ್ರೆ ದೇಶದಿಂದ ದೀಡ್ ನಮಸ್ಕಾರ ಹಾಕೋರಿದ್ರಿ ಅವರು. ಅವ್ರು ತೊಗೊಂಡು ಹೊಂಟಾರ ನೋಡ್ರಿ. ಯಾವ ಥರ ನೀಟ್ ಬಂದೈತ್ರಿ ಇದು ಬ್ಲೌಸ. ಇದು ಯೂಟ್ಯೂಬ್ ನೋಡಿ ಬಂದಿದ್ರಂದ್ರೆ ಆ ಕಸ್ಟಮರ್ದ್ರಿ ಇದು. ಯಾಕ್ರಿ ಮತ್ತೆ ವಿಡಿಯೋ ಮಾಡ್ಕೊತೀರಿ, ಮತ್ತೆ ಹಾಕ್ತೀರೇನ್ರಿ ಯೂಟ್ಯೂಬ್ಗೆ ಅಂದರೆ, ಹಾಂ ರೀ, ಇದು ಮತ್ತೆ ಹಾಕ್ತೀನಿ ರೀ. ಈ ವಾರದ್ದು ಬ್ಲೌಸ್ ಹಾಕಿ ನಿನ್ನೆ ವಿಡಿಯೋ ಮಾಡಿಲ್ಲ ರೀ, ಅದಕ್ಕೋಸ್ಕರ ವಿಡಿಯೋ ಹಾಕಿಲ್ಲ ರೀ. ಇದು ಬರೀ ಬ್ಲೌಸ್ ಹೊಲಿದ್ರಾಗನ ಬಿಜಿ ಆಗಿಬಿಟ್ಟಿದ್ದೆ ರೀ, ವಿಡಿಯೋ ಮಾಡ್ಕೊಳಕ್ಕೆ ಆಗಿಲ್ಲ ರೀ. ಅವರು ಕೇಳಿದ್ರಿ ವಿಡಿಯೋ ಬಂದಿಲ್ಲ ರೀ ಇವತ್ತಂದರೆ, ನಾನು ಇಲ್ಲ ರೀ, ಬಟ್ಟೆ ಹೊಲಿದ್ರಾಗ ಭಾಳ ಇದು ಆಗಿದೆ. ಇದು ಒಂದು ಬ್ಲೌಸ್ ನೋಡಿರಿ, ಅವ್ರದ್ದೇ 4 ಬ್ಲೌಸ್ ಅದಾವೆ ರೀ. 2 ಬ್ಲೌಸ ಡಿಸೈನ್ ಇಟ್ಟು ಹೊಲಿಸ್ಕೊಂಡಾರೆ, 2 ಬ್ಲೌಸ ಪ್ಲೇನ ಹಂಗೆ ರೌಂಡ್ ಕೊಳಿಟ್ಟು ಕಸಿ ಕಟ್ಟು ಮಾಡ್ಕೊಂಡಾರೆ. ಎಲ್ಲ ಅಸ್ತರ್ ಬ್ಲೌಸ್ ಅದಾವೆ ರೀ. ಯಾವ ಥರ ಬಂದಾವೆ ನೋಡಿರಿ ಡಿಸೈನ, ಎಷ್ಟು ನೀಟಾಗಿ ಬಂದಾವೆ ರೀ. ಇದು ಅವರೇ ಮೊಬೈಲ್ದಾಗ ಕಳ್ಸಿದ್ರಿ ಇದು ಡಿಸೈನ, ಈ ಥರ ಹೊಲೀರಿ ಅಂತೇಳಿ. ತೋಳಿಗೆಲ್ಲ ನೋಡಿರಿ ಯಾವ ಥರ ಶೇಪ್ ಕೊಟ್ಟೀನಿ ರೀ, ಈ ಥರ ನೆರಿಗೆ ಇಟ್ಟು ಹೊಲ್ದಿದ್ದೀನಿ ರೀ. ಎಲ್ಲ ಬ್ಲೌಸು ಎಷ್ಟು ನೀಟಾಗ್ಯಾವ ಅಂದ್ರೆ ಕಸ್ಟಮರ ನೀಟಾಗ್ಯಾವ ಅಂದು ಅವ್ರು ಖುಷಿ ಪಟ್ರ ನೋಡಿರಿ. ಅವ್ರು ಕೊಟ್ಟಂಥ ದುಡ್ಡು ನಮಗೇನು ಉಳಿಯಂಗಿಲ್ಲ ರೀ. ಇವತ್ತು 100 ಕೊಡ್ತಾರೋ 200 ಕೊಡ್ತಾರೋ ಅದು ಏನು ನಮ್ಗೆ ಇದು ಅಲ್ಲ ರೀ. ಹಾಕೊಂಡಾಗ ನೀಟಾಗಿ ಕಾಣಿಸ್ರೆ ಅವರಿಂದ ಇನ್ನೊಂದು ಕಸ್ಟಮರ್ ಬರ್ತಾರೆ ಅನ್ನೋದು ಇದು ನೋಡಿರಿ. ಇದು ನೋಡಿರಿ ಪ್ಲೇನ್ ಬ್ಲೌಸ್ ಐತಿ, ಇದು ಅಸ್ತ್ರ ಬ್ಲೌಸನ್ನು ಕರೀರಿ. ಸಾರಿ ಒಳಗಿಂದ ಅದೇ ಸಾರಿ ಒಳಗೆ ಬಂದಂಥದ್ದು ಇದು ನೋಡಿರಿ. ಇದು ಲೇಸ ಅವರೇ ಮತ್ತು ಈ ಸೀರೆಗಳನ್ನ ಲೇಸ್ ಇದು ರೀ ಪೀಕೋ ಹಾಕ್ಲಕ್ಕೆ ಕೂಡ ಕೊಟ್ಟಿದ್ರಿ. ಪೀಕೋ ಅವ್ರ ಮುಂದೆ ಕುಂಡ್ರಸ್ಕೊಂಡು ಪೀಕೋ ಮಾಡಿದೆ ರೀ. ಇವು ಇದು ನೋಡಿರಿ ಎಷ್ಟು ಚಂದ ಬಂದೈತ್ರಿ ಯೆಲ್ಲೋ ಕಲರ. ಅವ್ರ ಮನ್ಯಾಗ ಮದ್ವೆ ಐತೈತ್ರಿ, ಹಳದಿ ಶಾಸ್ತ್ರಕ್ಕೆ ಇದು ಬ್ಲೌಸ್ ಉಟ್ಕೊಳಕ್ಕೆ ಬರ್ತೈತ್ರಿ. ಅಂದರೆ ಒಂದು ಒಳಕಲ್ ಪೂಜೆಗೆ ಅದು ಮೊದಲೇದು ಇದ್ರ ಬ್ಲೌಸು ಇದು ನೋಡಿರಿ.
ಅವರು ಇನ್ನೊಬ್ರು ಕಸ್ಟಮರ್ದ್ರಿ, ಅವರು ಒಯ್ತಾ ಇದ್ರಿ. ಇದು ಇವತ್ತೇ ಹೊಲ್ದು ನೋಡಿರಿ ಇವು ಎರಡು ಬ್ಲೌಸ್ ರೀ. ಇಷ್ಟು ನೀಟ್ ಬಂದೈತ್ರಿ ಇದು ಬ್ಲೌಸ್, ಹೊಲಿಲಕ್ಕೂ ಅಷ್ಟು ಖುಷಿ ಐತ್ರಿ. ರೆಡ್ ಕಲರ್ ಐತ್ರಿ. ನಿನ್ನೆ ತೊಗೊಂಡು ಬಂದು ಹಾಕಿದ್ರಿ. ನಾಳೆ ದೀಡ್ ನಮಸ್ಕಾರ ಹಾಕಕ್ಕೆ ಸಂಜೆ ಹೋಗ್ತಾರತ್ರಿ ಅವ್ರು ದೀಡ್ ನಮಸ್ಕಾರ ಹಾಕ್ಲಕ್ಕ. ಅನ್ನ ಅಲ್ಲೇ ನಾನು ಹಾಗೆ ಕೊಡ್ಬೇಕಂದೆ ರೀ, ಸ್ವಲ್ಪ ವಿಡಿಯೋ ಮಾಡ್ಕೋಬೇಕು, ಈ ವಾರದಿಂದ ಎಷ್ಟು ಬಟ್ಟೆ ಹೊಲ್ದಿದ್ದೀನಿ ರೀ ಅಂತ ಹೇಳಿ ತೋರಿಸ್ಬೇಕಂತ ವಿಡಿಯೋ ಮಾಡ್ಕೊಂಡು ನೋಡಿ. ಇವೆರಡು ಬ್ಲೌಸ್ ರೀ ಅಕ್ಕ ತಂಗ್ಯಾರು ರೀ, ಅವರಿಬ್ಬರು ಒಂದೇ ಸೇಮ್ ತೊಗೊಂಡಾರ. ಇದು ಒಂದು ಸ್ವಲ್ಪ ಪಿಂಕ್ ಐತ್ರಿ, ಅದೊಂದು ಸ್ವಲ್ಪ ರೆಡ್ ಕಲರ್ ಐತಿ ನೋಡಿರಿ. ಅವರು ಇದಕ್ಕೆ ಪಪ್ ತೊಗೊಳಿಡಂದಿದ್ರೆ ಅದು ಒಂದು ಬೇಜಾರಾಯ್ತು. ನಾನು ಎರಡು ಕುಡ್ಸಿ ಒಮ್ಮೆ ಕಟಿಂಗ್ ಮಾಡಿದ್ದೆ ರೀ. ಅಸ್ತರ ಕಟಿಂಗ್ ಮಾಡ್ಬೇಕಾ ಪಪ್ ತೊಗೊಳಿಡ್ರಿ ಅಂದರು. ಕಟ್ ಮಾಡಿಂದನ ಹೊಲ ಇದು ನೆನಪಾಯ್ತು ರೀ, ಅವ್ರು ಪಪ್ ತೊಗೊಳಿಡಂದಿದ್ರಲ್ಲ ಅಂಥೇಳಿ. ಅದು ಒಂದು ಪಾಪ ಅವ್ರು ಬೇಜಾರು ಮಾಡ್ಕೊಂಡ್ರು, ನೀವು ಹಿಂಗೆ ಹೊಲದ್ರಿ, ನಾನು ಹಂಗೆ ಹೇಳಿದ್ದೆ ರೀ ಅಂತ. ನಾನು ಇವು ನೋಡಿರಿ, ಇವು ಕೂಡ ಕಸ್ಟಮರ್. ಇವತ್ತು ಇಡೀ ದಿನ ಬರೀ ಕಸ್ಟಮರ್ ಒಯ್ದ ಆಗೈತೆ ರೀ ಬ್ಲೌಸ್ಗಳು, ಡ್ರೆಸ್ಗಳು ಎಲ್ಲ ರೀ. ಇವು ಎಷ್ಟು ಅದಾವ ಅಂದ್ರೆ ಈ ಬ್ಲೌಸ್ ಅಂದ್ರೆ ಎಷ್ಟು ಖುಷಿ ಹೊಲ್ದೀನಿ ರೀ ನಾನು. ನೈಟ್ ಹೊಲ್ದೀನಿ ರೀ ಅದನ್ನು ಮೊನ್ನಿನ ದಿನ ನೈಟ್. ಬ್ಲೌಸ್ ನೋಡಿರಿ ಎಷ್ಟು ನೀಟ್ ಬಂದೈತೆ ರೀ. ಬೋಟ್ ನೆಕ್ ಐತ್ರಿ ಇದು. ಇದು ಕಬ್ಬಿನ ತೋಡ್ನವ್ರು ಅದಾರಲ್ಲ ಅವ್ರದ್ದು ಐತ್ರಿ. ನನ್ನ ಕಡೆನ ಬ್ಲೌಸ್ ಪೀಸ್ ತೊಗೊಂಡು ಸಾರಿ, ಹಳೆ ಸಾರಿ ಐತ್ರಿ ಅದು. ಆ ಸಾರಿ ಒಳಗಿಂದ ಬ್ಲೌಸ ಇದು ಆಗೈತೈತ್ರಿ. ಆ ಸಾರಿ ಒಳಗಿಂದ ಕಟ್ ಮಾಡ್ಕೊಂಡು ಈ ಥರ ಡಿಸೈನ್ ಕೊಟ್ಟಿನಿ ನೋಡಿರಿ. ತೋಳಿ ಕೂಡ ಕೊಟ್ಟೀನಿ ರೀ. ಹಿಂದೆ ಬ್ಯಾಕ್ ಕೂಡ ಬೋಟ್ ನೆಕ್ಕಕ್ಕೆ ಡಿಸೈನ್. ಅವರು ಮೊಬೈಲ್ದಾಗನ ವಾಟ್ಸಪ್ ಮಾಡಿದ್ರಿ, ಅವರು ಮನೆಯವರ ಮೊಬೈಲೇ ತೊಗೊಂಡು ತೆಗೆದ್ರಿ, ಅದು ವಾಟ್ಸಪ್ ಮಾಡಿದ್ರಿ. ಈ ಥರ ಹೊಲಿತೀರಿ ಅಂದ್ರೆ ಹೊಲಿತೀನಿ ರೀ ಅಂತಂದೆ ನಾನು. ನನಗೆ ನೋಡಿ ಡಿಸೈನ್ ಅವ್ರು ಕಳಿಸ್ರಂದ್ರೆ ತೀರಾ ಈಜಿ ಆಕೈತ್ರಿ, ಬಾಯಿಲಿ ಹೇರ ಇನ್ನೂ ಅರ್ಥ ಆಗಂಗಿಲ್ಲ ರೀ. ಇವೆಲ್ಲ ಬರೀ ವಯಸ್ಸಾದವ್ರು ಅದಾರ ರೀ. ಇವರು ಆರು ಬ್ಲೌಸ್ ಅದಾವ್ರೆ, ರೌಂಡ್ ಕ್ವಾಲಿಟಿ ರೀ. ಇವು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ ರೀ ನಾನು ಹೊಲಿ ಮುಂದಿನೂ. ಐದು ಬ್ಲೌಸ್ ಅದಾವೆ ರೀ, ಅವ್ರು ಸೇಮ್ ಅದಾವೆ ರೀ. ಒಬ್ಬರು ರೀ ಸ್ವಲ್ಪ ಅವ್ರ ಮನೆ ಒಳಗಡೆ ಮದುವೆ ಐತಿ, ಎಂಗೇಜ್ಮೆಂಟ್ ಐತ್ರಿ, ಹಾಕ್ಯಾರ. ಇನ್ನೂ ಅವ್ರ ಮಗಳು ಬ್ಲೌಸ್ ಅದಾವಂದ್ರೆ ಮೊನ್ನೆ ಒಯ್ಯಾಕೆ ಬಂದಿದ್ರಿ, ಇನ್ನೂ ಹುಕ್ಸ್ ಹಚ್ಚಿಲ್ಲ ರೀ. ಇವೆಲ್ಲ ಒಂದು ಜಾತ್ರೆ ಅವ್ರು ಹೊಲಿಯೋದವ್ರಿ, ಹೊಲಿಯಾಕತ್ತೀನಿ ರೀ. ನಿಮ್ಗಾದ್ರೆ ನಿಧಾನ ಕೊಟ್ರೆ ನಡಿತೈತೇನು ಅಂತಂದೆ ರೀ. ಆಯ್ತು ಅಳವಿ, ಹೊಲಿದಿಟ್ಟಿದ್ದು ಏನು ಹುಕ್ಸ್ ಹಚ್ಚೋದೇನು ಭಾಳ ಲೇಟ್ ಆಗಂಗಿಲ್ಲ, ಹಚ್ಕೊಡು ಅಂತಂದ್ರಿ. ಜಾತ್ರೆ ಮುಗ್ಯಾನ ಕೊಡ್ತೀನಿ ರೀ ಅಂದೆ ರೀ. ನಾನು ನಾಳೆ ಬರ್ತಾರೆ ಒಯ್ಯಾಕ, ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಳತ್ತಿದ್ದೆ ನೋಡಿರಿ. ನನ್ನ ಮಗ ವಿಡಿಯೋ ಮಾಡಕತ್ತೇನು ರೀ. ಹೆಂಗೆ ಹೆಂಗೆ ಅಳಗ್ಯಾಡ್ಸ್ಯಾನೋ ಏನು ಮಾಡ್ಯಾನ ಏನೋ ರೀ ಮೊಬೈಲ. ಇದು ಐದು ಬ್ಲೌಸ್ ಒಳಗೆ ಐದು ಬ್ಲೌಸ್ ರೀ ಅವರು. ಇಷ್ಟು ನೀಟಾಗ್ಯಾವ ಅಂದ್ರಿ, ಪೈಪಿಂಗ್ ಅದು ಅಷ್ಟು ನೀಟಾಗ್ಯಾವ, ಚಂದ ಹೊಲ್ದಿದ್ದೀವ ಅಂತ ಅನ್ನಕತ್ರಿ. ನನ್ಗೆ ಖುಷಿ ಆಗ್ತೈತೆ ನೋಡಿರಿ. ಕಸ್ಟಮರ್ ಖುಷಿ ಆದ್ರೆ ನಮಗೂ ಕೂಡ ಖುಷಿ ನೋಡಿರಿ ಹೊಲ್ದಿದ್ದಕ್ಕೂ. ಈ ಬ್ಲೌಸರ ಎಷ್ಟು ನೀಟಾಗಿ ನಾ ಹೊಲದೆ ರೀ. ಅಷ್ಟು ಅರ್ಜೆಂಟ್ ಅರ್ಜೆಂಟ್ ಬರೀ ಅರ್ಧ ಗಂಟೆ ಒಳಗಡೆನೇ ಹೊಲ್ದೀನಿ ರೀ ಇದು ಬ್ಲೌಸ. ಅರ್ಧ ಗಂಟೆ ಒಳಗಡೆನೇ ಹೊಲ್ದೀನಿ ರೀ. ಅಷ್ಟು ನೀಟ್ ಬತ್ತು. ಕಾಟನ್ ಬ್ಲೌಸ್ ಅಂತೂ ಅಷ್ಟು ನೀಟಾಗಿ ಹೊಲಿಲಾಕ ಇಷ್ಟ ಆಗ್ತೈತೆ ರೀ. ಕಟ್ಟಿಂಗ್ ಮಾಡೋಕ್ಕೂ ಇಷ್ಟ ನೋಡಿರಿ. ಯಾವ ಥರ ಬಂದಿದ್ದು ಬ್ಲೌಸ್ಗಳು ಅಂತ ಕಮೆಂಟ್ ಮಾಡಿರಿ. ಇಷ್ಟು ನಾವು ಇಷ್ಟು ಕಡಿಮೆ ತೊಗೋತೀವತ್ತ ಅಂದರೂ ನಮಗೆ ಪರೋಟ್ ಬೀಳ್ತೈತೆ ರೀ. ಒಬ್ಬೊಬ್ರು ಪರೋಟ್ ಆಗ ನಿಮ್ಗೆ ಹ್ಯಾಂಗೆ ತೊಗೋತೀರಿ ಅಂತೇಳಿ ಕಮೆಂಟ್ ಹಾಕ್ಯಾರ. ಆ ಕಮೆಂಟ್ಗಳು ಕೂಡ ಓದ್ತೀನಿ ರೀ ನಾನು. ಮುಂದೆ ಮುಂದೆ ಬರ್ತೈತೆ ರೀ ವಿಡಿಯೋ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದು, ಶೇರ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ಹಾಗೆ ಇದೇ ಥರ ನಿಮಗೂ ಕೂಡ ಹೊಲಿಸ್ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ನಾವು ಬಟ್ಟೆ ಹೊಲಿಸ್ಬೇಕಂದ್ರೆ ಅಂತೇಳಿ ಭಾಳ ಜನ ಕೇಳಿದ್ದೀರ.
ರೇಟ ನಾನು ಹೇಳಿದ್ದೀನಿ ರೀ. ಅವ್ರಿಗೆ ಏನ್ ಅನ್ಸತಿ, ನೀನೇನು ಮೂರ್ಖದಿಯೋ ಹೆಂಗದಿಯೋ, ನೀನು ಯಾವ ಲೋಕದಾಗದಿ? ಕಮೆಂಟ್ಗಳು ಕೂಡ ಓದ್ತೀನಿ ನೋಡ್ರಿ. ಬುಕ್ಕದಾಗ ಒಂದೊಂದು ಕಮೆಂಟ್ ನಾನು ಮರಿತೀನಿ ಅಂತೇಳಿ ಬರ್ದಿಟ್ಕೊಂಡೀನಿ ರೀ ಬುಕ್ಕದಾಗ. ಫಸ್ಟ್ ಕಮೆಂಟ್ ರೀ, ನೀವು ಇಷ್ಟೊಂದು ಕಡಿಮೆ ತಗೋತೀರಿ, ನಮ್ಮದು ಹಳ್ಳಿ ಐತ್ರಿ, ಬಟ್ ಆದ್ರೆ ಈ ಥರ ಜಾಸ್ತಿ ರೇಟ್ ಐತ್ರಿ. 150 ರೂಪಾಯಿ ಲೈನಿಂಗ್ ಬ್ಲೌಸು, 250 ರೂಪಾಯಿ ಅಸ್ತರ್ ಬ್ಲೌಸ್ ಐತತ್ರೆ. ನಮ್ಮ ಕಡೆ 60 ರೂಪಾಯಿ ರೇಟ್ ರೀ ಲೈನಿಂಗ್ ಬ್ಲೌಸ್ ರೀ, ಅಸ್ತರ್ ಬ್ಲೌಸ 150 ರೂಪಾಯಿ ರೀ. ಇಷ್ಟು ಫರಕ್ ಐತೆ ನೋಡ್ರಿ ಒಂದೊಂದು ಕಡೆ ರೇಟ. ಇಷ್ಟು ಮೂರ್ಖದಿರಿ ನೀವು ಅವತ್ತು ಕಮೆಂಟ್ ಹಾಕಾಕತ್ರಿ ಅವರಿಗೆ. ನಾನು ಹೇಳೋದು ನಮ್ಮ ಕಡೆ ರೇಟ್ ಇದ್ದಷ್ಟ ನಾವು ಹೇಳ್ಬೇಕ್ರಿ, ಜಾಸ್ತಿ ಹೇಳಕ್ ಬರೋದು. ಜಾಸ್ತಿ ಹೇಳಿ ಮತ್ತು ನನ್ನ ಕಸ್ಟಮರು ನನ್ನ ವಿಡಿಯೋ ನೋಡ್ತಿರ್ತಾರೆ. ನೀವು ಜಾಸ್ತಿ ಹೇಳಿದ್ರೆ ಅದು ಇದಾಗಂಗಿಲ್ಲ ರೀ. ಮತ್ತು ಕಡಿಮೆ ಹೇಳ್ದಿವಂದ್ರೆ ನಮ್ಗೆ ಇದ್ದಷ್ಟ ನಾವು ಹೇಳ್ಬೇಕು. ಕಡಿಮೆ ಹೇಳಿದ್ರೆ ಮತ್ತು ನಾವು ರೇಟ್ ಜಾಸ್ತಿ ತೊಗೊಂಡಿವಿ ಅಂದ್ರೆ ಅದು ಒಂದು ಪ್ರಾಬ್ಲಮ್ ಆಕೈತ್ರಿ. ನಾನು ಎಷ್ಟು ತೊಗೋತೀನೋ ಅಷ್ಟೇ ಹೇಳೀನಿ ನಿಮ್ಗೆ ವಿಡಿಯೋದಾಗ ಹೇಳೋದಂದ್ರೆ. ಇನ್ನೊಬ್ರು, ಈಗ ಎಲ್ಲಿ ಅದಿರಿ ನೀವು, ರೇಟು ಜಾಸ್ತಿ ಇರುವಾಗ ಇದು ತುಂಬ ಕಡಿಮೆ ಆಯ್ತಲ್ಲ, ಕಡಿಮೆ ಆಯ್ತಲ್ಲ. ನಮ್ಮ ಹಳ್ಳಿ ಕಡೆ ಏನು ರೇಟ್ ತಗೋತಾರೆ ಅಷ್ಟೇ ತಗೋಬೇಕಾಗ್ತೈತ್ರಿ. ನಾವು ಇದು ಇದಕ್ಕಿಂತ ಕಡಿಮೆ ಕೊಡ್ತಾರೆ, ಇನ್ನ ಇದಕ್ಕಿಂತ ಕಡಿಮೆನ ಕೊಡ್ತಾರೆ. ನಾವ್ ಏನ್ ಮಾಡ್ಬೇಕು ಹೇಳ್ರಿ, ನೀವೇ ಕಮೆಂಟ್ ಹಾಕಿ. ನಾವ್ ಏನ್ ಮಾಡ್ಬೇಕ್ರಿ? ಇಷ್ಟು ನಮ್ಗೆ ನಡ್ದಷ್ಟ ನಾವು ತಗೋಬೇಕಾಗ್ತೈತ್ರಿ. ಇನ್ನೊಬ್ರದ್ರು ನಮ್ದು ಕೂಡ ಅದೇ, ನಮ್ದು ಕೂಡ ರೇಟ್ ಇಲ್ಲ ಸಿಸ್ಟರ್, ಮಾಡೋಕೆ ಬೇಜಾರಾಗ್ತಾ ಇದೆ ನೋಡ್ರಿ. ನಮ್ದ ಕಡಿಮೆ ಐತೆ ಅಂತ ಹೇಳಿ ಬಿಡಾಕ್ ಬರಂಗಿಲ್ಲ ರೀ ನಾವು. ಅವರು ಬೇಜಾರಾಗ್ಲಾಕತೈತೈತ್ರಿ, ಅವ್ರಿಗೆ ಕಡಿಮೆ ಇರನ ಬಟ್ಟಿನ ಹೊಲ್ಯಾಕ ಬೇಜಾರಾಗಾಕತೈತೈತಾರೆ. ನಾವು ಅದು ಬಿಟ್ಟು ನಾವು ಮನ್ಯಾಗ ಕೂತೀವಿ ಅಂದ್ರೆ ಅದು ಇದು ಬರಂಗಿಲ್ಲ ರೀ. ಈಗ 60 ರೂಪಾಯಿ ಲೈನಿಂಗ್ ಬ್ಲೌಸ್ ನಾವು ಹೊಲ್ದೀವಿ ಅಂದ್ರೆ ಒಂದು 60 ರೂಪಾಯಿ ಆಗ್ತೈತ್ರಿ. ಎರಡು ಹೊಲಿದ್ರೆ 120 ರೂಪಾಯಿ. ಮತ್ತು ನಾವು ಕಡಿಮೆ ಐತೈತೆ ಬಿಟ್ಟು ಕೂತೀವಿ ಅಂದ್ರೆ ಅದು ಇಲ್ದಂಗೆ ಆಗ್ತೈತ್ರಿ, ಭಾಳ ಪ್ರಾಬ್ಲಮ್ ಆಗ್ತೈತ್ರಿ ಮನೆ ಒಳಗಡೆನೆ. ಮೂರನೇ ಕಮೆಂಟ್ ಆಯ್ತ್ರಿ. ಇನ್ನು ನಾಲ್ಕನೇ ಕಮೆಂಟ್, ಎಲ್ಲ ಬ್ಲೌಸ್ಗಳು ತುಂಬ ನೀಟಾಗಿ ಬಂದಿದ್ದಾವೆ ಸಿಸ್ಟರ್, ಯಾವ ಊರಿ ನಿಮ್ಮದು? ಪ್ರತಿಯೊಬ್ಬರು ವಿಡಿಯೋದಾಗ ಕೇಳಿರ್ದ ಅದೇ, ಯಾವ ಊರಿ ನಿಮ್ಮದು, ಯಾವ ಊರಿ ನಮ್ದು. ನಂದು ಕಿರು ಪರಿಚಯ ವಿಡಿಯೋದಾಗ ಹಿಡ್ಕೊಂಡಾಯ್ತು. ಮತ್ತು ಲೈವ್ ವಿಡಿಯೋ ಮಾಡ್ತೀನಿ, ಅದ್ರಾಗ ಕೂಡ ನಾನು ಹೇಳ್ತೀನಿ ನಮ್ಮ ಊರು ಬಬಲೇಶ್ವರ. ಇವಾಗ ನೀಟಾಗಿ ಹೇಳ್ತೀನಿ ನೋಡ್ರಿ, ಬಬಲೇಶ್ವರ ತಾಲೂಕು ರೀ, ಬಿಜಾಪುರ ಜಿಲ್ಲಾ, ನಮ್ಮದು ಮಮದಾಪುರ ಸೈಡ್ ಬರ್ತೈತ್ರಿ, ಕೆರೆ ಹತ್ರ, ತಾಜ್ಪುರ್ PM ಅಂತ ಹೇಳಿ ನೋಡ್ರಿ ಊರು. ಯಾವ ಏನ ಬೇಜಾರಾಗ್ತಾ ಇದೆ, ಹೊಲಿಯಕ್ಕೆ ಆಗಂಗಿಲ್ಲ ಅಂದ್ರೆ ಇದು ಈಗ ಬರೋ ಕಸ್ಟಮರ್ನು ನಾವು ಕಳ್ಕೊತೀವಿ ರೀ. ಮತ್ತು ಕಡಿಮೆ ಕೊಡ್ತಾರ ಅಂತ ಹೇಳಿ ನಾವು ಹೊಲಿದ್ ಬಿಟ್ಟಿವಂದ್ರೆ ಮತ್ತೆ ಜಾಸ್ತಿ ಆದಾಗ ಕೂಡ ನಮ್ಮ ಕಡೆ ಹಾಕಂಗಿಲ್ಲ ರೀ ಅವರು. ಅದಕ್ಕೋಸ್ಕರ ನಾವು ಕಡಿಮೆನ ಕೊಡ್ಲಿ, ಅದು ನಮ್ಮ ಕಡೆ ಯಾವ ಯಾವ ಥರ ರೇಟ್ ಇರ್ತೈತಿ ಆ ಥರ ತಗೊಂಡು ನಾವು ಟೀಚ್ ಮಾಡ್ತಾ ಇದ್ದೀವಿ ರೀ. ಮತ್ತು ಈಗ ಜಾಸ್ತಿನೇ ಕೊಡು ನಾವು ಕೊಡ್ರಿ ನಮ್ಗೆ ಅಂದಿವಂದ್ರೆ ಮತ್ತೆ ನಮ್ಗಿಂತ ಕಡಿಮೆ ಹೊಲಿಯೋರು ಇರ್ತಾರೆ ಒಬ್ಬೊಬ್ರು, ನಮ್ಮ ಕಸ್ಟಮರ್ನ ಅವ್ರು ಜಕ್ಕೋಬೇಕನ್ನೋರಿ. ಆ ಥರ ಆಗೇತ್ರಿ ನನಗೆ ಆಗೇತ್ರಿ. ಈಗ ನಾನೇನೋ 60 ರೂಪಾಯಿ ಅಂದೆ, ನಾ ಇನ್ನೊಬ್ರು 50 ರೂಪಾಯಿ ಹೊಲಿಲತ್ತಾರ. ಇದ್ ಬಿದ್ದ ಕಸ್ಟಮರ್ ಎಲ್ಲ ಆ ಕಡೆ ಹೊಂಟ್ಬಿಟ್ಟಾರ. ಏನು ಮಾಡೋಕ್ಕಾಗತ್ತೆ ನೋಡ್ರಿ. ನಾನು ಒಂದು ಸ್ವಲ್ಪ ದಿನ 6-7 ತಿಂಗಳು ಟೀಚಿಂಗ್ ಮಾಡೋದು ಬಿಟ್ಟೆ, ಆರಾಮ್ ತಪ್ಸ್ಕೊಂಡು. ಆವಾಗ ಏನು ಮಾಡ್ಯಾರ, ಕಸ್ಟಮರ್ ಎಲ್ಲ ಕಡಿಮೆ ಆಗಿಬಿಟ್ಟಾರ. ನಾನು ಕಮ್ಮಿಯಾಗಿ ಬೇರೆ ಕಡೆ ಹೊಲಿಲಾಕ ಹಾಕ್ಲಾಕತ್ತಾರೆ. ನಾನು ಮೊನ್ನೆ ಸೀಮಂತಕ್ಕೆ ಹೋಗಿದ್ದೇನೆ ಅಂದ್ರೆ ಅಲ್ಲಿ ಚರ್ಚೆ ಮಾಡಾಕತ್ತ, ನಾನು ಬಟ್ಟೆ ಹೊಲ್ದೆ, ನಾನು ಬಟ್ಟೆ ಹೊಲ್ದಿನ ಅಂತ ಅವ್ರಿಗೆ ಕೇಳಾಕತ್ರಿ. ನಾನು ಅಂದೆ, ನನ್ನ ಕಡೆ ಹಾಕೇ ಇಲ್ಲ, ಇವ್ರು ನನಗೆ ಕೇಳಾಕ್ತಾರೇನೋ ಅಂತ ನಾನು ಅನ್ಕೊಂಡೆ ರೀ. ಅವರು ಅವ್ರ ಕಡೆ ಹಾಕ್ಯಾರಿ, ಕೇಳಾಕತ್ತಿದ್ರಿ ಬಟ್ಟೆ ಹೊಲ್ದೀನ್ರಿ ಅಂತಂದ್ರೆ. ಇದ್ ಬಿದ್ದ ಕಸ್ಟಮರ್ ಎಲ್ಲ ಅವ್ರ ಕಡೆ ಹೋಗ್ಬಿಟ್ಟಾರೆ, ಅವ್ರು ಕಡಿಮೆ ಮಾಡಿ ಹೊಲ್ಯಾಕತ್ತಾರಿ. ನಾವು ಇದ್ದಿದ್ ರೇಟ್ ನಾವು ಹೇಳಿದ್ವಿ ಅಂದ್ರೆ ನನಗೆ ಬರೋ ಕಸ್ಟಮರ್ ನನ್ಗೆ ಬರತ್ತಾರ ಬಿಡ್ರಿ. ಆಲ್ಮೋಸ್ಟ್ ಎಲ್ಲರೂ ಒಬ್ಬೊಬ್ರು ಹೋಗಕತ್ತಾರೆ. ಯಾಕೆ ಹೋಲ್ ಬಿಡ್ರಿ, ನನ್ಗೆ ಬರೋಷ್ಟು ಕಸ್ಟಮರ್ ನನ್ಗೆ ಕಾಯಂ ಹೊಲ್ಸೋರು ಹೊಲ್ಸಲಕತ್ತಾರೆ. ಅವರು ಅವಾಗಂತೂ ಕಡಿಮೆ ಇಲ್ಲ, ಇನ್ನೂ ಜಾಸ್ತಿನೇ ಆಗಾಕತ್ತಾರೆ ಕರೆ, ಕಡಿಮೆನೂ ಇಲ್ಲ ರೀ. ಹಳೆ ಕಸ್ಟಮರ್ ಹೋಗ್ಯಾರಲ್ಲ, ಅದು ಒಂದು ಮನ್ಸಿಗೆ ಬೇಜಾರು ನೋಡ್ರಿ ನನ್ಗೆ. ಅದು ಮತ್ತೊಂದು ಏನಿಲ್ಲ ರೀ. ಹಳೆ ಕಸ್ಟಮರ್ ಈಗ ಒಂದು 10-12 ವರ್ಷದಿಂದ ನನ್ನ ಕಡೆ ಹೊಲ್ಸೋರು ಕಸ್ಟಮರ್ ಅವ್ರ ಕಡೆ ಹೊಂಟಾರಲ್ಲ, ಅದು ಒಂದು ಮನ್ಸಿಗೆ ಬೇಜಾರ್ನು. ಹಾಗೆ ಕಸ್ಟಮರ್ ರೀ ಯಾವ ಥರ ಇದ್ರಂದ್ರೆ ರೀ ತುಂಬ ಕಿರಿಕಿರಿ ರೀ ಅವ್ರು. ಹಳೆ ಕಸ್ಟಮರ್, ಹಳೆ ಒಂದು ಸ್ವಲ್ಪ ವಯಸ್ಸಾದವ್ರು ನೋಡ್ರಿ ಎಷ್ಟು ಕಿರಿಕಿರಿ ಇರ್ತೈತ್ರಿ. ಇಲ್ಲಿ ಸ್ವಲ್ಪ ಲೂಸ್ ಆಗಬಾರ್ದು, ಒಂದು ಸ್ವಲ್ಪ ಟೈಟ್ ಆಗಬಾರ್ದು, ಮತ್ತು ಈ ಗಿಡ್ಡ ಆಗಬಾರ್ದು, ಉದ್ದ ಆಗಬಾರ್ದು, ಈ ಥರ ಇರ್ತಾರೆ. ಈ ಟ್ರೆಂಡ್ ಇರೋ ಬ್ಲೌಸ್ಗಳು ಹೊಲಿಲಾಕತ್ತವ್ರಿಗೆ ರೀ ಆ ಥರ ಕಸ್ಟಮರ್ ಇದ್ರ ಸ್ವಲ್ಪ ಕಿರಿಕಿರಿ ಆದಂಗೆ ಆಗ್ತೈತ್ರಿ. ಅದು ಒಂದು ಮನ್ಸಿಗೆ ಖುಷಿ ನೋಡ್ರಿ ನನಗೆ. ಆ ಕಸ್ಟಮರ್ ಹೋಗ್ಯಾರ ಒಂದ್ ಕಡೆ ದುಃಖ ಆದ್ರೆ ಒಂದ್ ಕಡೆ ಇನ್ನೊಂದ್ ಕಡೆ ಖುಷಿ ನೋಡ್ರಿ. ಮತ್ತೆ ಇನ್ನೊಂದು ಕಮೆಂಟ್ ಏನಂದ್ರ ರೀ, ಎಲ್ಲ ಬ್ಲೌಸ್ಗಳು ತುಂಬ ನೀಟಾಗಿ ಬಂದಿದ್ದಾವೆ ಸಿಸ್ಟರ್, ಮತ್ತು ನಿಮ್ಮೂರು ಯಾವ ಊರು ರೀ? ನಮ್ಮೂರು ಹೇಳಿದ್ದೀನಿ ರೀ ಆವಾಗಲೇ ಹಿಂದೆ ಹೇಳಿ, ಮತ್ತೆ ಮತ್ತೆ ನಿಮ್ಮ ಊರು ರೀ. ಪ್ರತಿಯೊಬ್ಬರು ನಿಮ್ಮ ಊರು ಯಾವ್ದ್ರಿ, ನಿಮ್ಮ ಊರು ಯಾವ್ದ್ರಿ. ಮತ್ತು ಒಂದು ಇಲ್ಲ ಅಂದ್ರೆ ಒಂದು 10 ಕಮೆಂಟ್ ಅದಾವ್ರಿ, ಒಂದೇ ವಿಡಿಯೋಕ್ಕೆ 10 ಕಮೆಂಟ್ ರೀ, ನಿಮ್ಮ ಊರು ಯಾವ್ದ್ರಿ, ನಿಮ್ಮ ಊರು ಯಾವ್ದ್ರಿ. ಮತ್ತು ಒಂದು 4 ಜನ ಏನು ಕೇಳಿದ್ರೆ, ನಾವು ಬಟ್ಟೆ ಹೊಲಿಸ್ಬೇಕ್ರಿ, ಮತ್ತು ಯಾವ ಊರಿ ನಿಮ್ಮದು, ಇಷ್ಟು ಕಡಿಮೆ ತಗೋತೀರಲ್ಲ, ನಿಮ್ಗೆ ಹೆಂಗೆ ಪರೋಟ್ ಬೀಳ್ತೈತ್ರಿ, ನಮ್ಮ ಕಡೆ ಹಳ್ಳಿ ಭಾಷೆ ಒಳಗೆ ನಿಮ್ಗೆ ಹೆಂಗೆ ಪರೋಟ್ ಬೀಳ್ತೈತ್ರಿ ಏನೋ ಹಳ್ಳಿ ಕಡೆಯವ್ರು ಇರ್ಬೋದ್ರಿ ಅವರು. ಮತ್ತು ನೋಡ್ರಿ, ಪರೋಟ್ ನಮ್ಗೆ ಅಂಗಡಿ ಬಾಡಿಗೆ ಇಲ್ಲ ರೀ, ಕರೆಂಟ್ ಬಿಲ್ ಅಷ್ಟು ಕಟ್ಟಬೇಕು. ಮತ್ತು ನಂದು ಹೆಂಗೆ ಅಂದ್ರೆ ರೀ, ನಾನು ಬಟ್ಟೆ ಮ್ಯಾಗ ಇದನ್ನೇ ಹೊಲ್ಕೋತ ಕುಂಡ್ರಂಗಿಲ್ಲ. ನಾನು ಸೈಡ ಅದು ಕಿರಾಣಿ ಅಂಗಡಿ ನೋಡ್ಕೋತು ನಾನು ಟೈಮ್ ಸಿಕ್ಕಾಗ ಈ ಬ್ಲೌಸ್ ಸ್ಟಿಚಿಂಗ್ ಮಾಡ್ತಾರೆ. ನನಗೆ ಎಷ್ಟು ಬಂದರು ಬಟ್ಟೆ ಬಂದ್ರು ಭೀ ನಂಗೆ ಬೇಸ್ರ ಆಗಂಗಿಲ್ಲ ರೀ. ಮತ್ತು ಜಲ್ದಿ ಹೊಲಿದು ಕೊಡುವಂತ ಯಾರೂ ಅಷ್ಟು ಟಾರ್ಚರ್ ಮಾಡಂಗಿಲ್ಲ. ಜಲ್ದಿ ಹೊಲಿದು ಕೊಡು ಅಂದ್ರೆ ಅದು ಅಮೌಂಟ್ ಒಂದು 10 ರೂಪಾಯಿ 20 ರೂಪಾಯಿ ಜಾಸ್ತಿ ಹೇಳ್ತೀನಿ ರೀ, ಅದು ಅದ್ರೊಳಗೆ ಬಂದುಬಿಟ್ಟಿರ್ತೈತೆ ರೀ. ಮತ್ತು ನಿಧಾನವಾಗಿ ತೊಗೊಳೋರಿಗೆ ಅಂದ್ರೆ ಸೇಮ್ ರೇಟ್ ತೊಗೋತೀನಿ ರೀ.
ಯಾರಾದ್ರೂ ಬಟ್ಟಿ ಹೊಲ್ಸೋ ಹಾಕ್ತೀನತ್ತೆ ಭಾಳ ಜನ ಕಮೆಂಟ್ ಆಗ್ಯಾರ, ನಿಮ್ಮ ಕಡೆ ನಾವು ಹೊಲಿಸ್ಬೇಕ್ರಿ ಬಟ್ಟಿ, ಯಾವ ಊರಿ ನಿಮ್ದು, ಯಾವ ಊರು ಅಂತ ಅನ್ನಕತ್ತಾರೆ. ನಾ ನೋಡ್ರಿ, ನಮ್ದು ನಮ್ಮ ಹಳ್ಳಿ ಭಾಳ ಇದು ಐತ್ರಿ, ಸಮೀಪ ಸಿಟಿ ಸಮೀಪ ಇಲ್ಲ ರೀ. ಬಿಜಾಪುರ ಹೋಗ್ಬೇಕು ಅಂದ್ರೆ ಬಬಲೇಶ್ವರ ಹೋಗ್ಬೇಕ್ರಿ. ಯಾರ್ಯಾರೇ ಕೊರಿಯರ್ ಹಾಕೋರಿದ್ರ ಬಬಲೇಶ್ವರ ಅಥವಾ ಈ ಕಡೆ ಸಮೀಪದವ್ರು ನಮ್ಮ ಸುತ್ತಮುತ್ತ ಹಳ್ಳಿಯವರು ಗಲ್ಗಲಿ ವ್ಯಾನ್ ಬರ್ತೈತ್ರಿ. ಬಬ್ಲೇಶ್ವರದಿಂದ ಬೆಳಗ್ಗೆ 8 ಗಂಟೆಗೆ ಬಸ್ ಬರ್ತೈತ್ರಿ. ಬಬಲೇಶ್ವರ ಸೈಡ್ದವ್ರು ಯಾರಾದರೂ ಹಾಕೋ ಬಿಜಾಪುರದಿಂದ ಬರ್ತೈತ್ರಿ. ಯಾರಾದರೂ ಬಟ್ಟಿ ಹೊಲಿಸ್ತೀನಿ ಅನ್ನೋ ಅವರು ಬಸ್ಸಲ್ಲಿ ಇಟ್ಟು ಕಳ್ಸ್ರು ನಾನು ನನ್ನ ವಾಟ್ಸಪ್ ನಂಬರ್ ಕೊಡ್ತೀನಿ ರೀ. ಯಾರ್ಯಾರೇ ಕಮೆಂಟ್ ಹಾಕಿರಂದ್ರೆ ನಾವು ಕಳಿಸ್ತೀವ್ರಿ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಹೆಂಗೆ ಬರಬೇಕು ಅನ್ನೋರಿಗೆ. ನಮ್ಮೂನು ಬಟ್ಟಿ ಹೊಲಸು ಅದಾವ ಅಂದ್ರೆ ಬಸ್ಸಿಂದ ಅನುಕೂಲ ಐತ್ರಿ ನಮ್ಮ ಊರಿಗೆ. ಬಸ್ ಒಳಗಡೆ ಇಟ್ಟು ಕಳ್ಸ್ರು ಬರ್ತೈತಿ. ಹಾಗೆ ಬಸ್ಸಿಗೆ ಬಂದು ಕೊಟ್ಟು ಹೋಗಾಕ್ ಸುಮ್ಮನೆ ಬರ್ತೈತ್ರಿ. ಇವಾಗೇನು ಹೆಣ್ಮಕ್ಳಿಗೆ ಬಸ್ ಫ್ರೀನ ಐತ್ರಿ. ಬೆಳಗ್ಗೆ 8 ಗಂಟೆಗೆ ಬಸ್ ಬರ್ತಾ 10 ಗಂಟೆಗೆ ವಾಪಸ್ ಬಸ್ ಹೋಗ್ತೈತ್ರಿ ಬಿಜಾಪುರ. ನೀವು ಯಾರಾದರೂ ಸಮೀಪ ಈ ಸುತ್ತಮುತ್ತ ಹಳ್ಳಿಯವ್ರು ಇದ್ರಂದ್ರೆ ಬಟ್ಟಿಗೆ ವಿಸಿಟ್ ಮಾಡಿ ನನ್ಗೆ ಕೊಡ್ಬೋದು ನೋಡ್ರಿ ಬಟ್ಟಿ ಹೊಲಿಲಾಕ. ಮತ್ತು ಈ ಇನ್ನೊಂದು ಕಮೆಂಟ್ ರೀ, ಯಾವ ಊರಿ ನಿಮ್ಮದು ಮತ್ತು ಯಾವ ಊರಿ? ಮತ್ತು ಇನ್ನೊಂದು ಕಮೆಂಟ್ ರೀ, ಇದು ಎಷ್ಟನೇ ಶತಮಾನ ನಿಮ್ಮದು ರೀ? ಎಷ್ಟನೇ ಶತಮಾನ ನನ್ಗೆ ಅರ್ಥ ಆಗ್ಲಿಲ್ಲ ರೀ ಅವ್ರಿಗೆ. ಅವಾಗೆ ಕಮೆಂಟ್ ಹಾಕಿನ್ರಿ, ಏನ್ರಿ ಇದು ನನ್ಗೆ ಅರ್ಥನ ಆಗ್ಲಿಲ್ಲ. ನಿಮ್ಗೆ ಯಾರಿಗಾದ್ರೂ ಈ ಥರ ಅರ್ಥ ಆಗಿತ್ತಂದ್ರೆ ಹೇಳ್ರಿ ಕಮೆಂಟ್, ನನಗೆ ಗೊತ್ತಾಗ್ಲಿಲ್ಲ ರೀ. ಮತ್ತು ಇನ್ನೊಬ್ರು ನಾವು ಹೊಲಿಸ್ಬೇಕ್ರಿ ಬಟ್ಟಿನ, ನೀವು ಭಾಳ ನೀಟಾಗಿ ಹೊಲ್ದಿರಿ, ಕಡ್ಮೆ ಭಾಳ ಐತ್ರಿ ರೇಟ. ಇನ್ನೊಬ್ರು ಕಮೆಂಟ್ ರೀ. ಮತ್ತು ಒಬ್ರು ಏನಂದ್ರೆ ರೀ, ಲೈನಿಂಗ್ ಬ್ಲೌಸನ್ನು ನಾವು 250 ರೂಪಾಯಿ ತಗೋತೀವಿ ರೀ. ಅಸ್ತರ್ ಬ್ಲೌಸ 350 ರೂಪಾಯಿ. ಇದು ಡಿಸೈನ್ ಬ್ಲೌಸ್ ರೀ 250 ರೂಪಾಯಿ ಸಿಂಪಲ್ ಡಿಸೈನ್ ರೀ. ಸ್ವಲ್ಪ ಗ್ರ್ಯಾಂಡ್ ಮಾಡಿ ಕೊಟ್ಟಿವಿ ಅಂದ್ರೆ 350 ರೂಪಾಯಿ ಆತ್ರಿ. ನಮ್ಮ ಕಡೆ ಏನೈತ್ರಿ, ನಾವು ಸ್ವಲ್ಪ ಲೇಸ್ ಹಚ್ಚಿ ಹಿಂದ್ಗಡೆ ಲಾಡಿ ಕಟ್ಬಿಟ್ಟಿವಿ ಅಂದ್ರೆ 150 ರೂಪಾಯಿ ಕೊಡ್ತಾರೆ. ಹಾಗೆ ಚಲೋ ಲೇಸ್ ಹಚ್ಚಿದೀವಿ ಅಂದ್ರೆ 200 ರೂಪಾಯಿ ಕೊಡ್ತಾರೆ. ಸ್ಟೋನ್ ಲೇಸ್ ಹಚ್ಚಿ ಅಥವಾ ಅದಕ್ಕೆ ಗ್ರ್ಯಾಂಡಾಗಿ ಹೆವಿ ಗ್ರ್ಯಾಂಡಾಗಿ ಸಿಟಿ ಅವ್ರು ಒಂದು 700-800 ರೂಪಾಯಿ ತಗೊಳ್ಳೋ ಬ್ಲೌಸ ನಾವು 350 ರೂಪಾಯಿ.